ಹೊನ್ನಾವರ ತಾಲೂಕಿನ ಚಂದಾವರ ಸೀಮೆಯ ಶ್ರೀ ಹನುಮಂತ ದೇವರ ದೇವಸ್ಥಾನದಲ್ಲಿ ಮಾರ್ಚ್ 16ರಿಂದ 18ರವರೆಗೆ ನಡೆಯಲಿರುವ ಮೂಲ ಮೂರ್ತಿ ಪ್ರತಿಷ್ಠಾ ಮಹೋತ್ಸವ ಕಾರ್ಯಕ್ರಮಕ್ಕಾಗಿ ಭರದ ಸಿದ್ಧತೆ ನಡೆದಿದೆ. ಸುಮಾರು 1800 ವರ್ಷಗಳ ಇತಿಹಾಸವಿರುವ ಶ್ರೀ ಹನುಮಂತ ದೇವರನ್ನು ಸಮರ್ಥ ರಾಮದಾಸರು ಪ್ರತಿಷ್ಠಾಪಿಸಿದ್ದರೆಂಬ ಪ್ರತೀತಿ ಇದೆ. ಅಷ್ಟು ಪುರಾತನ ಮೂರ್ತಿ ಭಿನ್ನಗೊಂಡಿದ್ದರಿಂದ ಆ ಮೂರ್ತಿಯನ್ನು ಪಂಚಲೋಹದಲ್ಲಿ ನಿರ್ಮಿಸಿ ಪುನರ್ ಪ್ರತಿಷ್ಠಾಪಿಸುವ ಕಾರ್ಯಕ್ರಮ ಮಾರ್ಚ್ 16ರಿಂದ 18ರವರೆಗೆ ನಡೆಯಲಿದೆ. ಲಕ್ಷಾಂತರ ಭಕ್ತರು ಪಾಲ್ಗೊಳ್ಳಲಿರುವ ಈ ಕಾರ್ಯಕ್ರಮಕ್ಕೆ ವಿಶಾಲವಾದ ಶಾಮಿಯಾನದ ವ್ಯವಸ್ಥೆ ಮಾಡಲಾಗುತ್ತಿದೆ. ದೇವಸ್ಥಾನವನ್ನು ತಳಿರು ತೋರಣಗಳಿಂದ ಶೃಂಗರಿಸಿ ಹೂವಿನ ಮಾಲೆಗಳಿಂದ ಆಕರ್ಷಣೀಯಗೊಳಿಸುವ ಕಾರ್ಯದ ಜೊತೆಗೆ ದೀಪಾಲಂಕಾರಕ್ಕೆ ಸಿದ್ಧತೆ ನಡೆದಿದೆ. ಯಾಗ ಶಾಲೆ ಸಭಾ ಕಾರ್ಯಕ್ರಮಕ್ಕೆ ವೇದಿಕೆ ಸಿದ್ಧಪಡಿಸುವ ಜೊತೆಗೆ ಊಟ ಉಪಹಾರವನ್ನು ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಲು ಮತ್ತು ದೇವಸ್ಥಾನಕ್ಕೆ ಬರುವ ಲಕ್ಷಾಂತರ ಭಕ್ತರಿಗೆ ದರ್ಶನದ ವ್ಯವಸ್ಥೆ ಸೇರಿದಂತೆ ಇನ್ನಿತರೆ ಸೌಕರ್ಯವನ್ನು ಕಲ್ಪಿಸಿಕೊಡಲು ಸಜ್ಜುಗೊಳಿಸಲಾಗುತ್ತಿದೆ. ಊರಿನ ಭಕ್ತ ಮಂಡಳಿಯವರು ಕಳೆದ ಒಂದು ತಿಂಗಳಿಂದ ಕಾರ್ಯಕ್ರಮಕ್ಕೆ ಸಕಲ ಸಿದ್ಧತೆ ಮಾಡಿಕೊಳ್ಳುವ ಮೂಲಕ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಸಂಪನ್ನಗೊಳಿಸಲು ಸಂಕಲ್ಪಿಸಲಾಗಿದೆ.
ದೇವರ ಆಶೀರ್ವಾದ ಅನುಗ್ರಹದಿಂದ ಈಗಾಗಲೇ ನಾವು ನಮ್ಮ ಚಂದಾವರ ದೇವರಿಗೆ ಜಾಗದ ಅಭಾವ ಇತ್ತು, ಕೊರತೆ ಇತ್ತು. ದೇವರು ಕೊಟ್ಟಂತ ಒಂದು ಸೂಚನೆ ಪ್ರಕಾರ ನಾವು ಈ ಒಂದು ಸ್ಥಳದಲ್ಲಿ 26 ಗುಂಟೆ ಜಾಗವನ್ನು ಖರೀದಿ ಮಾಡಿದ್ದೇವೆ. ಅಲ್ಲಿ ಸಭಾ ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಹತ್ತತ್ರ 1 ಲಕ್ಷ ಜನರು ನಮ್ಮ ಮಾರ್ಚ್ 18ನೇ ತಾರೀಕಿಗೆ 1 ಲಕ್ಷ ಜನರು ಸೇರುವ ನಿರೀಕ್ಷೆ ಇರುವುದರಿಂದ ಅಷ್ಟು ಜನರಿಗೆ ದರ್ಶನದ ವ್ಯವಸ್ಥೆ ಮತ್ತು ಊಟ ಉಪಚಾರದ ವ್ಯವಸ್ಥೆಗಾಗಿ 4 ಎಕರೆ ಜಾಗದಲ್ಲಿ ಈಗಾಗಲೇ ಸಮತಟ್ಟು ಮಾಡಿ ಶಾಮಿಯಾನ ಹಾಕಾಗಿದೆ. ಯಾವ ಜನರು ಕೂಡ ತೊಂದರೆ ಆಗಬಾರದು ಹೇಳ್ತಕ್ಕಂಥ ದೃಷ್ಟಿಯಿಂದ ಈಗಾಗಲೇ ಭರದಿಂದ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಮತ್ತು ಜನರು ಕೂಡ, ಜನರಿಗೆ ಪ್ರತಿಯೊಬ್ಬರು ಕೂಡ ಈ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಹೇಳ್ತಕ್ಕಂಥ ದೃಷ್ಟಿಯಿಂದ 3 ರೀತಿಯ ನಾವು ಸೇವೆಯನ್ನ ಮಾಡಾಗಿದೆ. ಒಂದು, ಜನಸಾಮಾನ್ಯರಿಗೆ ಅನುಕೂಲ ಆಗುವಂತ ಶನಿಕಥೆಯನ್ನ 200 ರೂಪಾಯಿ ಒಂದು ಅಂತೆ ಮಾಡಲಾಗಿದೆ. ಆನಂತರ ಪವಮಾನ ಅಭಿಷೇಕ ಅಂತ ಹೇಳಿ 500 ರೂಪಾಯಿ ನೀಡಲಾಗಿದೆ. ಸರ್ವ ಸೇವೆಗೆ ಅಂತ ಹೇಳಿ 1,500 ರೂಪಾಯಿನ ಟಿಕೆಟ್ ಅನ್ನು ಕೂಡ ಮಾಡಲಾಗಿದೆ. ಆದ್ರೆ ಜನ ಅತ್ಯಂತ ಉತ್ಸಾಹ ಮತ್ತು ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಪ್ರತಿಯೊಂದು ಒಂದು ಟಿಕೆಟ್ ಅನ್ನು ಕೂಡ ಖರೀದಿ ಮಾಡಿದ್ದಾರೆ. ನಮಗೆ ಎಷ್ಟು ಹಣ ಈ ಒಂದು ಖರ್ಚು ಇದೆ ಅಂತ ಹೇಳಿದ್ರೆ ಸುಮಾರು 52 ಲಕ್ಷ ಈ ಒಂದು ನಮ್ಮ ವ್ಯವಸ್ಥೆಗೆ ಖರ್ಚು ಬರ್ಬೋದು ಅಂತ ಹೇಳ್ತಕ್ಕಂಥ ತೀರ್ಮಾನ ಒಂದು ನಿರ್ಣಯ ಮಾಡಲಾಗಿತ್ತು. ಅದೆಲ್ಲ ಅದು ಹಣವನ್ನು ಕೂಡ ಈ ಒಂದು ದೇಣಿಗೆ ಮುಖಾಂತರ, ಈ ಸೇವೆ ಮುಖಾಂತರ ಹನುಮಂತನ ಆಶೀರ್ವಾದದಿಂದ ನಮಗೆ ಯಾವುದು ಕೊರತೆ ಆಗುದಿಲ್ಲ ಹೇಳ್ತಕ್ಕಂಥದ್ದು ವಿಶ್ವಾಸ ಬಂದಿದೆ.
ಶ್ರೀ ಹನುಮಂತನ ಮೂಲ ಮೂರ್ತಿ ಪ್ರತಿಷ್ಠಾ ಮಹೋತ್ಸವವನ್ನು ಶ್ರೀ ಕ್ಷೇತ್ರ ಗೋಕರ್ಣದ ಆಗಮ ವಿದ್ವಾನ್ ತಾಂತ್ರಿಕ ವೇದಮೂರ್ತಿ ಕೃಷ್ಣ ಭಟ್ ಷಡಕ್ಷರಿ ಅವರ ನೇತೃತ್ವದಲ್ಲಿ ನಡೆಯಲಿದೆ. ಮಾರ್ಚ್ 16ರ ಬೆಳಿಗ್ಗೆ ಗಣೇಶ ಪೂಜೆ, ಮಂಟಪ ಸಂಸ್ಕಾರ, ರಾಕ್ಷೋಘ್ನ ವಾಸ್ತು ಹವನ, ವಾಸ್ತು ಬಲಿ ನಡೆಯಲಿದೆ. ಅದು ಮಧ್ಯಾಹ್ನ 3:30ಕ್ಕೆ ನಡೆಯಲಿರುವ ಧರ್ಮ ಸಭೆಯಲ್ಲಿ ಸಿದ್ದಾಪುರ ಶಿರಳಗಿಯ ಶ್ರೀ ಬ್ರಹ್ಮಾನಂದ ಭಾರತಿ ಶ್ರೀಗಳು ದಿವ್ಯ ಉಪಸ್ಥಿತಿ ವಹಿಸಲಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯರು ಸೇರಿದಂತೆ ಶಾಸಕರು, ಎಂಎಲ್ಸಿಗಳು, ಗಣ್ಯರು ಪಾಲ್ಗೊಳ್ಳಲಿದ್ದಾರೆ. ಮಾರ್ಚ್ 17ರಂದು ಶ್ರೀ ಹನುಮಂತ ದೇವರ ಪ್ರತಿಷ್ಠೆ, ಕಲಾವೃತ್ತಿ ಹೋಮಗಳು, ಶಾಂತಿಪಾಠ, ಅಷ್ಟಾವಧಾನ ಸೇವಾ, ಬಲಿ ಬ್ರಹ್ಮಕಲಶಾಭಿಷೇಕ ನಡೆಯಲಿದೆ. ಅಂದು ಮಧ್ಯಾಹ್ನ 3:30ಕ್ಕೆ ನಡೆಯಲಿರುವ ಧರ್ಮ ಸಭೆಯಲ್ಲಿ ಅಂಕಣಕಾರ ನಾರಾಯಣ ಯಾಜಿ ಅವರಿಂದ ಪ್ರವಚನ, ಶ್ರೀರಾಮಚರಿತೆ ನಡೆಯಲಿದೆ. ಮಾರ್ಚ್ 18ರಂದು ಅವಶಿಷ್ಟ ಹೋಮಗಳು, ಪೂರ್ಣಾಹುತಿ ನಡೆಯಲಿದ್ದು, ಮಧ್ಯಾಹ್ನ 3:30ರ ಧರ್ಮಸಭೆಯಲ್ಲಿ ಶ್ರೀ ಶಾಂತಿಕಾ ಪರಮೇಶ್ವರಿ ದೇವಸ್ಥಾನದ ಮೊಕ್ತೇಸರ್ ಕೃಷ್ಣ ಬಾಬಾ ಪೈ ಅವರಿಂದ ಧರ್ಮ ಮತ್ತು ದೇವಸ್ಥಾನದ ಬಗ್ಗೆ ಉಪನ್ಯಾಸ ನಡೆಯಲಿದೆ. ಸಂಜೆ ಸಮಾರೋಪ ಸಮಾರಂಭ ನಡೆಯಲಿದೆ. ಈ 3 ದಿನಗಳ ರಾತ್ರಿ ಹೊತ್ತಿನಲ್ಲಿ ಭರತನಾಟ್ಯ, ಭಜನೆ, ಹಾಲಕ್ಕಿ, ಜಾನಪದ ವೈಭವ, ಕೋಲಾಟ, ಯಕ್ಷಗಾನ ಸೇರಿದಂತೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ತನು ಮನ ಧನದಿಂದ ಸಹಕಾರ ನೀಡುವಂತೆ ಮತ್ತು ವಿವಿಧ ಸೇವೆಗಳ ರಸೀದಿ ಪಡೆಯುವಂತೆ ಚಂದಾವರ ಹನುಮಂತ ದೇವರ ಕಲಾವೃತ್ತಿ ಸಮಿತಿಯ ಕಾರ್ಯದರ್ಶಿ ಆನಂದು ವೈ ನಾಯ್ಕ್ ವಿನಂತಿಸಿದ್ದಾರೆ.
ಚಂದಾವರ ಸೀಮೆಯ ಹನುಮಂತ ಭಕ್ತ ರಾಮದಾಸರು ಪ್ರತಿಷ್ಠಾಪಿಸಿದ ಅಂತ ಪ್ರತೀತಿ ಇದೆ. ಶಿವಾಜಿ ಮಹಾರಾಜರು ಭೇಟಿ ನೀಡಿದಂತಹ ಇನ್ನು ಅನೇಕ ಇತಿಹಾಸ ಹೊಂದಿರುವ ಚಂದಾವರ ಸೀಮೆ ಹನುಮ ನಮ್ಮ ಚಂದಾವರ ಸೀಮೆಯ 108 ಬೈಟಕ್ಕಿನ ಊರಿನ ಆರಾಧ್ಯ ದೇವನಾಗಿದ್ದಾನೆ. ಇಲ್ಲಿಯ ಮೂಲ ಮೂರ್ತಿ ಕಾರಣಾಂತರದಿಂದ ಅದರ ಮೂಲ ಪ್ರತಿಷ್ಠಾ ಕಾರ್ಯಕ್ರಮವನ್ನು ಕೈಗೊಂಡಿದ್ದೇವೆ. ಈ ಪ್ರತಿಷ್ಠಾ ಕಾರ್ಯವು ಕೃಷ್ಣ ಭಟ್ ಗೋಕರ್ಣ ಷಡಕ್ಷರಿಯವರ ನೇತೃತ್ವದಲ್ಲಿ ನಡೆಯುತ್ತದೆ. ಇದಕ್ಕೆ 14 ಮುಖ್ಯ ಸಮಿತಿಗಳನ್ನು ಮಾಡಿಕೊಂಡು ಕಾರ್ಯವನ್ನು ಭರದಿಂದ ಮಾಡ್ತಾ ಇದ್ದೇವೆ. ನಮ್ಮ ಸವಾರಿ ಹನುಮಂತ ಈ 108 ಬೈಟಕ್ಕಿನ ಎಲ್ಲ ಭಕ್ತರನ್ನು ಕರೆಯಿಸಿ ಕಾರ್ಯವನ್ನು ಮಾಡಿಸ್ತಾ ಇದ್ದಾನೆ. ಈ ಒಂದು ಕಾರ್ಯಕ್ರಮಕ್ಕೆ ತಾವುಗಳೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕು, ತನುಮನ ಧನ ಸಹಕಾರವನ್ನು ನೀಡಬೇಕು ಅನ್ನಂತ ವಿನಂತಿಸಿಕೊಳ್ತಾ ಇದ್ದೇವೆ.
Canara Plus News, Kumta.